ಮಡಿಕೇರಿಯಲ್ಲಿ ಶನಿವಾರ ನಡೆದ ಜಿಲ್ಲಾ ಪಂಚಾಯಿತಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಹೊಸ ಸಂಸದ ಯದುವೀರ ಕೃಷ್ಣದತ್ತ ನರಸಿಂಹರಾಜ ಒಡೆಯರ್ ಸಭೆಯುದ್ದಕ್ಕೂ ಒಂದೇ ಒಂದು ಅಕ್ಷರವನ್ನು ಮಾತನಾಡದೆ ಮೌನವಾಗಿದ್ದುದು ವಿಶೇಷವಾಗಿತ್ತು. ಸಭೆಯ ಆರಂಭದಿಂದಲೇ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಗಂಭೀರ ಚರ್ಚೆಗಳು ನಡೆದವು. ಡೆಂಗ್ಯೂ ನಿರ್ವಹಣೆ, ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯ, ಅರಣ್ಯ ಇಲಾಖೆಯ ಕರ್ಮಕಾಂಡಗಳು, ಪಿಡಬ್ಲ್ಯೂಡಿ ಅಧಿಕಾರಿಗಳ ತಾತ್ಸಾರ, ಪ್ರಕೃತಿ ವಿಕೋಪ, ಬರ ಪರಿಹಾರ ಇತ್ಯಾದಿಗಳ ಬಗ್ಗೆ ಮಾಹಿತಿ ಪಡೆದ ಉಸ್ತುವಾರಿ ಸಚಿವ ಬೋಸ್ರಾಜ್ ಅಧಿಕಾರಿಗಳ ಬೆವರಿಳಿಸಿದ್ದರು. ಶಾಸಕರುಗಳಾದ ಡಾಕ್ಟರ್ ಮಂತರ್ಗೌಡ ಮತ್ತು ಎಎಸ್ ಪೊನ್ನಣ್ಣ ಕೂಡ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದ ಬಗ್ಗೆ ಕ್ಲಾಸ್ ತೆಗೆದುಕೊಂಡರು. ಈ ಮಧ್ಯೆ ಹೊಸದಾಗಿ ಆಯ್ಕೆಯಾಗಿದ್ದ ನಾಮ ನಿರ್ದೇಶಿತ ಸದಸ್ಯರು ಕೂಡ ಸಮಸ್ಯೆಗಳ ಬಗ್ಗೆ ಶಾಸಕರ ಗಮನಕ್ಕೆ ತರುತ್ತಾ ಸಭೆಯ ಗಮನ ಸೆಳೆದರು. ಆದರೆ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಮೊದಲ ಬಾರಿಗೆ ಸಭೆಯಲ್ಲಿ ಹಾಜರಿದ್ದ ಯದುವೀರ್ ಯಾವ ಇಲಾಖೆ ಅಥವಾ ಅಧಿಕಾರಿಗಳ ಬಗ್ಗೆ ಚಕಾರವೆತ್ತಲೇ ಇಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯದ ವರ್ತನೆ ಸಭೆಯಲ್ಲಿ ಎದ್ದು ಕಾಣುತ್ತಿದ್ದರೂ ಕನಿಷ್ಠ ಸರಿ ಮಾಡಿ ಎಂಬ ಕಿವಿ ಮಾತನ್ನು ಹೇಳಲಿಲ್ಲ. ಆರಂಭದಿಂದಲೇ ತುಟಿ ಬಿಚ್ಚದ ಯದುವೀರ್ ಸಭೆಯ ಮಧ್ಯದಿಂದಲೇ ಎದ್ದು ಹೋದರು. ಅವರೊಂದಿಗೆ ಅಂಗರಕ್ಷಕರು ಹೊರತು ಬೇರೆ ಯಾವ ಬಿಜೆಪಿ ಕಾರ್ಯಕರ್ತರು ಅಥವಾ ಬೆಂಬಲಿಗರು ಕಂಡುಬರಲಿಲ್ಲ. ಜಿಲ್ಲೆಯಲ್ಲಿ ಸುಮಾರು 9700 ಹೆಕ್ಟರ್ಗೂ ಅಧಿಕ ಬೆಳೆ ಹಾನಿಯಾಗಿದ್ದರೂ ಪ್ರಸ್ತುತ 838 ಲಕ್ಷ ಪರಿಹಾರ ಧನದಲ್ಲಿ ಕೇವಲ 571 ಲಕ್ಷ ಮಾತ್ರ ಬಿಡುಗಡೆಯಾಗಿದೆ. ಬಾಕಿ ಹಣ ಬಿಡುಗಡೆ ಆಗಿಲ್ಲ ಎಂದು ಕೃಷಿ ಅಧಿಕಾರಿಗಳು ಗಮನಕ್ಕೆ ತಂದರೂ ಯದುವೀರ್ ಗಮನ ಹರಿಸಲಿಲ್ಲ. ಬದಲಿಗೆ ತಮಗೆ ನೀಡಿರುವ ಪ್ರಗತಿ ವರದಿಯ ಹಾಳೆಯನ್ನು ಮಗುಚುತ್ತಾ ತಲ್ಲೀನರಾಗಿದ್ದರು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಸಾಲಿನಲ್ಲಿ ಕೊನೆಯಲ್ಲಿದ್ದ ಯದುವೀರ್ ಏಕಾಂಗಿಯಾಗಿರುವಂತೆ ಕಂಡುಬಂದರು. ಸಚಿವರು ಅಥವಾ ಶಾಸಕರು ಕೂಡ ಯದುವೀರ್ ಅವರಲ್ಲಿ ಸಲಹೆ ಅಥವಾ ಅಭಿಪ್ರಾಯ ಕೇಳುವ ಪ್ರಮೇಯವೂ ಬರಲಿಲ್ಲ. ಪ್ರಥಮ ಬಾರಿಗೆ ಸಂಸದರಾಗಿರುವ ಯದುವೀರ್ ಅವರಿಗೆ ರಾಜಕೀಯವೇ ಹೊಸತು. ರಾಜಮನೆತನದ ಯುವರಾಜ ಮುಂದಿನ ಸಭೆಗಳಲ್ಲಿ ಜನರ ಪರವಾದ ಧ್ವನಿ ಮೊಳಗಿಸಿ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸಲಿ ಎಂಬುದೇ ಜನರ ಆಶಯ.